ಮುಳಬಾಗಿಲು ಪರಿಸರ ಪ್ರೇಮಿಗಳಲ್ಲಿ ಒಂದು ಮನವಿ ಏನಂದ್ರೆ, ದಿನಾಂಕ 12/9 ಗುರುವಾರ ಬೆಳಿಗ್ಗೆ 11:30ಕ್ಕೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಅನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅದೇ ರೀತಿ ಜಿಲ್ಲಾ ಅರಣ್ಯಾಧಿಕಾರಿಗಳ ಮತ್ತು ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳ ಅಮೃತ ಹಸ್ತಗಳಿಂದ ಉದ್ಘಾಟನೆ ಆಗಲಿದ್ದು, ಇಲ್ಲಿ ಸೇರಿರುವ ಎಲ್ಲ ಒಂದು ಸಮಾನ ಮನಸ್ಕರ ತಂಡದನ್ನು ಕಟ್ಕೊಂಡು ಏನು ಪರಿಸರ ಕಾಳಜಿಯಿಂದ ಈ ಟ್ರಸ್ಟನ್ನು ಮುನ್ನಡೆಸುವ ಉದ್ದೇಶ ಹೊಂದಿದ್ದು, ನಮ್ಮ ಪ್ರಮುಖ ಗುರಿಗಳು ಪರಿಸರ ಸಂರಕ್ಷಣೆ, ಗಿಡ ಮರ ಬೆಳೆಸೋದು, ಕೆರೆಗಳ ಸಂರಕ್ಷಣೆ, ಅಂತರ್ಜಲ ಹೆಚ್ಚಿಸುವುದು, ಗ್ರಾಮೀಣಾಭಿವೃದ್ಧಿ ಕಾರ್ಯಗಳು, ಮಹಿಳಾ ಮತ್ತು ಯುವಜನ ಸಬಲೀಕರಣ, ಯುವಕ ಮತ್ತು ಯುವತಿಯರಿಗೆ ಕಾನೂನು ಅರಿವು ಮೂಡಿಸುವುದು, ಹೀಗೂ ಹತ್ತು ಹಲವಾರು ಗುರಿಗಳನ್ನು ಹೊಂದಿದ್ದು, ದಯವಿಟ್ಟು ಎಲ್ಲ ಪರಿಸರ ಪ್ರೇಮಿಗಳು, ಸಮಾಜಮುಖಿಯಲ್ಲಿ ಕೆಲಸ ಮಾಡುವ ಎಲ್ಲ ಸಂಘ ಸಂಸ್ಥೆಗಳು, ಮುಖಂಡರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಸರ್, ಯಾಕೆ ಈ ಉದ್ದೇಶ ಬಂತು ನೀವು ಈ ಸಮಿತಿ ಟ್ರಸ್ಟ್ ಮಾಡಬೇಕು?
ಏನು ನಾವು ಈಗಾಗಲೇ ಹಲವಾರು ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡಿರೋರು. ಎಲ್ಲಕ್ಕಿಂತ ನಮಗೆ ಇತ್ತೀಚಿನ ದಿನಗಳಲ್ಲಿ ಪರಿಸರ ಅನ್ನೋದು ತುಂಬಾ ಮುಖ್ಯ ಆಗ್ತಾ ಇದೆ. ಕಾರಣ ಏನು ಅಂದ್ರೆ, ಈಗಾಗಲೇ ನಾವು ಪರಿಸರನ ಹದಗೆಡಿಸ್ಬಿಟ್ಟಿದ್ದೀವಿ. ಪರಿಸರಕ್ಕೆ ಅಂತ ಕೆಲಸ ಮಾಡೋರು ತುಂಬಾ ವಿರಳ ಆಗೋಗಿದ್ದಾರೆ. ಬೇರೆ ಬೇರೆ ಸಂಘಟನೆಗಳಿಗೆ ಮಾಡೋರು ನಾವು ಮಾಡಿದ್ದೀವಿ. ಬಟ್ ಪರಿಸರ ಅಂತ ಬಂದಾಗ ತುಂಬಾ ನಮಗೆ ಪ್ರಮುಖವಾಗಿರುವಂತ ಒಂದು ಅತ್ಯಮೂಲ್ಯವಾದಂತ ಅಂಶ. ಅದಕ್ಕೆ ಅಂತ ನಮ್ಮ ಪೂರ್ಣ ಪ್ರಮಾಣದ ಸೇವೆ ಇರಬೇಕು ಅಂತ ನಾವು ಈ ಒಂದು ಉದ್ದೇಶ ಇಟ್ಕೊಂಡು ಟ್ರಸ್ಟ್ನ ಮುನ್ನಡೆಸ್ತಾ ಇದ್ದೀವಿ. ಇದಕ್ಕೆ ಮಾಧ್ಯಮ ಮಿತ್ರರು ಹಾಗೂ ಸಾರ್ವಜನಿಕರು ತಮ್ಮ ಸಹಕಾರ ನೀಡಬೇಕು ಅಂತ ಕೋರ್ತಾ ಇದ್ದೀವಿ.